ಸ್ನೇಹಿತರೆ, 2024ನೇ ಸಂವತ್ಸರವನ್ನು ಮುಗಿಸಿ 2025ನೇ ಸಂವತ್ಸರಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಈ ದಿನ ಅಂದರೆ ಯಾವ ಬಣ್ಣದ ವಸ್ತ್ರವನ್ನು ಧರಿಸಬೇಕು, ಯಾವ ದೇವಾಲಯಕ್ಕೆ ಹೋಗಿ ದೇವರನ್ನು ದರ್ಶಿಸಬೇಕು, ಯಾವ ಪ್ರಕಾರದಲ್ಲಿ ಪೂಜೆಯನ್ನು ಸಲ್ಲಿಸಬೇಕು, ಯಾವ ಮಂತ್ರಗಳನ್ನು ನಾವು ಜಪಿಸಬೇಕು ಅನ್ನೋದನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ಹಾಗೆಯೇ ಸಂಖ್ಯಾಶಾಸ್ತ್ರದ ಪ್ರಕಾರವಾಗಿ ಎರಡೂ ರೀತಿಯಲ್ಲೂ ಕೂಡ ನಾನು ನಿಮಗೆ ಸಂಪೂರ್ಣವಾಗಿ ವಿವರವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. 2025 ಜನವರಿ 1ನೇ ತಾರೀಕು ಪ್ರತ್ಯೇಕವಾದ ಒಂದಷ್ಟು ವಿಧಿವಿಧಾನಗಳನ್ನು ಅನುಸರಿಸಿದರೆ ಇಡೀ ಸಂವತ್ಸರ ಪೂರ್ತಿ ನಿಮಗೆ ಅದೃಷ್ಟ ಮತ್ತು ಐಶ್ವರ್ಯ ಕೂಡಿ ಬರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಆಂಗ್ಲ ನೂತನ ಸಂವತ್ಸರ 2025 1ನೇ ತಾರೀಕು ಬುಧವಾರ ಬಂದಿದೆ. ಬುಧವಾರದ ಅಧಿಪತಿ ಬುಧ. ಬುಧವಾರದ ಅಧಿಪತಿ ಬುಧ ಆಗಿರೋದ್ರಿಂದ ನವಗ್ರಹಗಳಲ್ಲಿ ಬುಧ ಎಲೆ ಹಸಿರು ಬಣ್ಣದಲ್ಲಿ ಗೋಚರ ಆಗ್ತಾರೆ. ಅಂದರೆ ಎಲೆ ಹಸಿರು ಬಣ್ಣದಲ್ಲಿ ಪ್ರಕಾಶಿಸುವುದರಿಂದ ಬುಧನಿಗೆ ಇಷ್ಟವಾದ ಬಣ್ಣ ಎಲೆ ಹಸಿರು ಬಣ್ಣ. ಆದ್ರಿಂದ ಈ ದಿನ ಪ್ರತಿಯೊಬ್ಬರು ಕೂಡ ಎಲೆ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿದ್ರೆ ಬಹಳ ಒಳ್ಳೆಯದು. ಎಲೆ ಹಸಿರು ಬಣ್ಣದ ಬಟ್ಟೆ ಧರಿಸೋದಕ್ಕೆ ಸಾಧ್ಯ ಆಗದೇ ಇದ್ರೆ ಒಂದು ಎಲೆ ಹಸಿರು ಬಣ್ಣದ ಕರ್ಚಿಪ್ಪನ್ನಾದರೂ ಕೂಡ ನಿಮ್ಮ ಬಳಿ ಇಟ್ಕೊಂಡ್ರೆ ಇದರಿಂದ ಬುಧ ಖಂಡಿತವಾಗಿ ನಿಮಗೆ ವಿಶೇಷವಾದ ಒಂದು ಅನುಗ್ರಹವನ್ನು ನೀಡ್ತಾನೆ ಅಂತಾನೆ ಹೇಳ್ತಾರೆ. ಬುಧನ ಬಲ ನಿಮಗೆ ಸಿಗುತ್ತೆ. ಬುಧನ ಬಲ ಇಡೀ ಸಂವತ್ಸರ ಪೂರ್ತಿ ನಿಮಗೆ ದೊರಕುತ್ತೆ ಅಂತಾನೆ ಹೇಳ್ಬೋದು. ಬುಧನು ವಿದ್ಯಾ ಮತ್ತು ಉದ್ಯೋಗ ವ್ಯಾಪಾರಕ್ಕೆ ಸೀಮಿತವಾದದ್ದು, ಅಂದ್ರೆ ಆ ಒಂದು ಪ್ರತೀಕವನ್ನ ಸೂಚಿಸ್ತಾನೆ. ವಿದ್ಯಾ, ಉದ್ಯೋಗ, ವ್ಯಾಪಾರ ಸೂಚಿಸೋದ್ರಿಂದ ಈ ಒಂದು ರಂಗದಲ್ಲಿ ಅಂದ್ರೆ ವಿದ್ಯಾ, ಬುದ್ಧಿ ಮತ್ತು ವ್ಯಾಪಾರ ಈ ರಂಗದಲ್ಲಿ, ಉದ್ಯೋಗ ರಂಗದಲ್ಲಿ ಒಳ್ಳೆಯ ವೃದ್ಧಿಯನ್ನ ಪಡಿತೀರಾ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಅಲ್ಲದೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರತಿ ಗ್ರಹಕ್ಕೂ ಕೂಡ ಅಧಿಷ್ಠಾನ ದೇವತೆ ಇರ್ತಾರೆ. ಅದೇ ರೀತಿಯಲ್ಲಿ ಬುಧ ದೇವನಿಗೂ ಕೂಡ ಅಧಿಷ್ಠಾನ ದೇವತೆಗಳು ಇಬ್ರು ಇದ್ದಾರೆ. ಆ ಬುಧ ದೇವನ ಅಧಿಷ್ಠಾನ ದೇವತೆಗಳು ಅಂದ್ರೆ ಒಬ್ರು ಗಣಪತಿ, ಇನ್ನೊಬ್ರು ವಿಷ್ಣು. ಆದ್ರಿಂದ ಈ ಒಂದು ದಿನ ಅಂದ್ರೆ ಜನವರಿ 1ನೇ ತಾರೀಕು ಬುಧವಾರದ ದಿನ ನೀವು ಗಣಪತಿ ದೇವಾಲಯಕ್ಕೆ ಹೋಗಿ, ಇಲ್ಲ ಅಂದ್ರೆ ವಿಷ್ಣು ಮೂರ್ತಿ ದೇವಾಲಯಕ್ಕೆ ಹೋಗಿ ಬನ್ನಿ. ನಿಮ್ಮ ಹತ್ತಿರದಲ್ಲಿರುವ ಗಣಪತಿ ದೇವಾಲಯಕ್ಕೆ ಹೋಗಿ ಗಣಪತಿಗೆ ಅಭಿಷೇಕ ಮಾಡಿಸಿದ್ರೆ ಬಹಳ ಒಳ್ಳೆಯದು. ಅಥವಾ ಕೆಂಪು ಹೂವು ಮತ್ತು ಗರಿಕೆ ಇವೆರಡನ್ನ ತೆಗೆದುಕೊಂಡು ಹೋಗಿ ಅರ್ಚನೆ ಮಾಡಿಸಿದ್ರು ಕೂಡ ಬಹಳ ಒಳ್ಳೆಯದು. ಹಾಗೆ ಗಣಪತಿ ಆಲಯದಲ್ಲಿ ಪ್ರದಕ್ಷಿಣೆ ಮಾಡೋದು, ಗಣಪತಿಯ ಆಲಯದಲ್ಲಿ ಕೊಬ್ಬರಿ ಎಣ್ಣೆಯಿಂದ ದೀಪವನ್ನು ಬೆಳಗಿಸಿದ್ರು ಕೂಡ ಇಡೀ ಸಂವತ್ಸರ ಪೂರ್ತಿ ಗಣಪತಿಯ ಅನುಗ್ರಹ ಕೂಡ ನಿಮಗೆ ಸಿಗುತ್ತೆ. ಬುಧನ ಬಲ ಕೂಡ ಹೆಚ್ಚಾಗುತ್ತೆ, ಅದರ ಜೊತೆಗೆ ಗಣಪತಿಯ ಅನುಗ್ರಹ ಕೂಡ ನಿಮಗೆ ದೊರೆಯುತ್ತೆ. ಇನ್ನು ವಿದ್ಯೆ, ಉದ್ಯೋಗ, ವ್ಯಾಪಾರ ರಂಗದಲ್ಲಿ ಒಳ್ಳೆಯ ಒಂದು ಆದ್ಯತೆ ಸಿಗುತ್ತೆ, ಏಳಿಗೆ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಬುಧನ ಇನ್ನೊಂದು ಅಧಿಷ್ಠಾನ ದೇವತೆ ಅಂದರೆ ವಿಷ್ಣುಮೂರ್ತಿ.
ಈ ವಿಷ್ಣುಮೂರ್ತಿ ಅಧಿಷ್ಠಾನ ದೇವತೆ ಆಗಿರೋದ್ರಿಂದ ಹತ್ತಿರದಲ್ಲಿರುವ ವಿಷ್ಣು ದೇವಾಲಯಕ್ಕೆ ಬಂದರೂ ಕೂಡ ಒಳ್ಳೆಯದು. ಅಥವಾ ವಿಷ್ಣು ಸ್ವರೂಪವಾದಂಥ ಶ್ರೀರಾಮ, ಶ್ರೀಕೃಷ್ಣ, ನರಸಿಂಹಸ್ವಾಮಿ ದೇವಾಲಯ, ವೆಂಕಟೇಶ್ವರ ಸ್ವಾಮಿ ದೇವಾಲಯ, ಇದು ಯಾವ ದೇವರಲ್ಲಿ ಯಾವ ದೇವಾಲಯಕ್ಕೆ ಹೋಗಿ ಬಂದರೂ ಕೂಡ ನಿಮಗೆ ಬಹಳ ಒಳಿತನ್ನ ನೀಡ್ತಾನೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದರ್ಶನ ಮಾಡಿಕೊಂಡು ಬಂದು ಅಲ್ಲೂ ಕೂಡ ವಿಷ್ಣುವಿಗೆ ಅರ್ಚನೆ ಮಾಡಿಸೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ವಿಷ್ಣುವಿಗೆ ಕೂಡ ತುಳಸಿ ಮಾಲೆಯನ್ನು ಸಮರ್ಪಿಸಿದ್ರೆ ತುಂಬಾನೇ ಒಳ್ಳೆಯದಾಗುತ್ತೆ. ವಿಷ್ಣು ಆಲಯದಲ್ಲಿ ಪ್ರದಕ್ಷಿಣೆ ಹಾಕಿದ್ರು ಕೂಡ ತುಂಬಾನೇ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಹಾಗೆ ಅದ್ರ ಜೊತೆಗೆ ಇನ್ನೊಂದು ನೀವು ದೀಪಾರಾಧನೆಯನ್ನ ಮಾಡಿಕೊಂಡ್ರೆ ಇನ್ನೂ ತುಂಬ ಒಳ್ಳೆಯದಾಗುತ್ತೆ. ಧ್ವಜಸ್ತಂಭ ಏನಿರುತ್ತೆ ವಿಷ್ಣು ಆಲಯದಲ್ಲಿ, ಅದನ್ನು ನಾವು ಗರುಡ ಧ್ವಜಸ್ತಂಭ ಅಂತ ಕರಿತೀವಿ. ಆದ್ರಿಂದ ಈ ಒಂದು ಧ್ವಜಸ್ತಂಭದ ಹತ್ತಿರ ನೀವು ದೀಪ ಬೆಳಗಿಸ್ಬೇಕಾಗುತ್ತೆ. ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಂಡೋಗಿ ಅದಕ್ಕೆ ಎಳ್ಳೆಣ್ಣೆಯನ್ನ ಹಾಕಿ 8 ಬತ್ತಿಯನ್ನ ಬಿಡಿಬಿಡಿಯಾಗಿ ಹಾಕಿ ದೀಪ ಬೆಳಗಿಸಿ. ಇದಕ್ಕೆ ಗರುಡ ಧ್ವಜ ದೀಪ ಅಂತ ಕರೀತಾರೆ. ಜನವರಿ 1ನೇ ತಾರೀಕು 2025ರ ಬುಧವಾರದ ದಿನ ಈ ಒಂದು ವಿಷ್ಣು ಮೂರ್ತಿಗೆ ಧ್ವಜಸ್ತಂಭದ ಬಳಿ ಈ ಒಂದು ಗರುಡ ಧ್ವಜ ದೀಪವನ್ನು ಬೆಳಗಿಸೋದ್ರಿಂದ ಇಡೀ ಸಂವತ್ಸರ ಪೂರ್ತಿ ವಿಷ್ಣುವಿನ ಅನುಗ್ರಹ ಕೂಡ ನಿಮಗೆ ದೊರೆಯುತ್ತೆ. ಹಾಗೆ ಇನ್ನೂ ಒಂದು ಅಂತಂದರೆ ಈ ಒಂದು ಬಣ್ಣದ ವಸ್ತ್ರವನ್ನು ಕೂಡ ನೀವು ಧರಿಸ್ಬೋದು. ಅದು ಯಾವ ವಸ್ತ್ರ ಅಂತಂದರೆ ನೀವೀಗ ಬುಧನಿಗೆ ಸಂಬಂಧಪಟ್ಟಂತೆ ನೀವು ತಿಳಿ ಹಸಿರು ಬಣ್ಣವನ್ನು ಧರಿಸ್ಬೋದು. ಅದೇ ರೀತಿ ಇನ್ನೂ ಒಂದು ವರ್ಣದ ಬಟ್ಟೆಯನ್ನು ಕೂಡ ಈ ದಿನ ಧರಿಸ್ಬೋದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದಲ್ಲಿ ನಾವು ಎಲೆ ಹಸಿರು ಬಣ್ಣವನ್ನು ನೋಡ್ಬೋದು. ಅದೇ ರೀತಿ ಸಂಖ್ಯಾಶಾಸ್ತ್ರದ ಪ್ರಕಾರ ನೋಡಿದರೆ ಅಂದರೆ 1/1/2025 ಇದಿಷ್ಟನ್ನ ಕೂಡ ನಾವು ಕೂಡಿಸಿದ್ರೆ 1 + 1 + 2 + 0 + 2 + 5 ಇದನ್ನು ಒಟ್ಟಿಗೆ ಕೂಡಿಸಿದ್ರೆ 11 ನಂಬರ್ ಬರುತ್ತೆ. ಈ 11ನ್ನು 1 + 1 ಅಂತ ಕೂಡಿಸಿದ್ರೆ 2 ಬರುತ್ತೆ. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನಾವು ಈ ಒಂದು ತಿಂಗಳು ಮತ್ತು ದಿನ, ತಿಂಗಳು ಹಾಗೆ ಸಂವತ್ಸರ ಏನಿರುತ್ತೆ ಅದನ್ನಷ್ಟನ್ನು ಕೂಡ ಕೂಡಿಸ್ಬೇಕು. ಇದನ್ನು ಸಿಂಗಲ್ ಡಿಜಿಟ್ ನಂಬರ್ ಬರೋ ತನಕ ಕೂಡ ನಾವು ಕೂಡಿಸ್ಬೇಕು. ಹೀಗೆ ಕೂಡಿಸಿದ್ರೆ ನಮಗೆ ಈ ಲೆಕ್ಕದಲ್ಲಿ 11 ಬರ್ತದೆ. ಅಂದರೆ 1 + 1 2 ಬರ್ತಾಯಿದೆ. ಅದನ್ನು ಡೆಸ್ಟಿನಿ ನಂಬರ್ ಅಂತ ಕರೀತಾರೆ. ನಾವು ನ್ಯೂಮರಾಲಜಿ ಪ್ರಕಾರ ನೋಡಿದ್ರೆ ಅದನ್ನು ಡೆಸ್ಟಿನಿ ನಂಬರ್ ಅಂತ ಕರೀತಾರೆ. ಜ್ಯೋತಿಷ ಶಾಸ್ತ್ರದಲ್ಲಿ ಲಗ್ನಕ್ಕೆ ಎಂಥ ಪ್ರಾಮುಖ್ಯತೆ ಇದೆಯೋ ಅದೇ ರೀತಿ ಸಂಖ್ಯಾಶಾಸ್ತ್ರದಲ್ಲಿ ಈ ಡೆಸ್ಟಿನಿ ನಂಬರ್ಗೆ ಬಹಳ ಒಂದು ಪ್ರಾಮುಖ್ಯತೆ ಇದೆ. ಇದನ್ನು ಕನ್ನಡದಲ್ಲಿ ಆತ್ಮ ಸಂಖ್ಯೆ ಅಂತ ಕೂಡ ಕರೀತಾರೆ. ಈ ಒಂದು ಡೆಸ್ಟಿನಿ ನಂಬರ್ 2 ಆಗಿರೋದ್ರಿಂದ 2ನ್ನು ಚಂದ್ರನಿಗೆ ಸೂಚಿಸಲಾಗುತ್ತೆ. ಹಾಗಾಗಿ ಚಂದ್ರನಿಗೆ ಬಿಳಿ ಬಣ್ಣ ಇಷ್ಟವಾಗಿರೋದ್ರಿಂದ ಜನವರಿ 1ನೇ ತಾರೀಕು ನೀವು ಬಿಳಿ ಬಣ್ಣದ ಬಟ್ಟೆಯನ್ನು ಕೂಡ ಧರಿಸ್ಬೋದು, ಅಥವಾ ಬಿಳಿ ಕರ್ಚೀಫನ್ನು ಹತ್ರ ಇಟ್ಕೊಂಡ್ರೆ ಆಗತ್ತೆ. ಇದರಿಂದ ನಿಮಗೆ ಒಂದು ಪಾಸಿಟಿವ್ ವೈಬ್ರೇಷನ್, ಧನಾತ್ಮಕ ಶಕ್ತಿ ನಿಮಗೆ ಬರುತ್ತೆ ಅಂತ ಕೂಡ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಬಿಳಿ ಅಥವಾ ಎಲೆ ಹಸಿರು ಬಣ್ಣದ ಬಟ್ಟೆಯನ್ನು ನೀವು ಧರಿಸ್ಬೋದು. ಅಲ್ಲದೆ 2025 ಜನವರಿ 1ನೇ ತಾರೀಕು ಈ ಒಂದು ಮಂತ್ರಗಳನ್ನು ನೀವು ಹೇಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು 2025 ಬುಧನ ಅನುಗ್ರಹ, ಬುಧನ ಅಧಿಷ್ಠಾನ ದೇವತೆಯಾದಂತಹ ಗಣಪತಿಗೆ ಇಷ್ಟವಾದಂಥ ಮಂತ್ರ ಗಂ ಕ್ಷಿಪ್ರ ಪ್ರಸಾದನಾಯ ನಮಃ. ಈ ಒಂದು ಮಂತ್ರವನ್ನ ಕ್ಷಿಪ್ರ ಗಣಪತಿ ಮಂತ್ರ ಅಂತಾರೆ ಸ್ನೇಹಿತರೆ. ಇದನ್ನ 101 ಬಾರಿ, ಆದರೆ 101 ಬಾರಿ ಅಥವಾ 108 ಬಾರಿ ಅಥವಾ 21 ಬಾರಿ ನಿಮ್ಮ ಅನುಕೂಲತೆಗೆ ತಕ್ಕಾಗಿ ನೀವು ಹೇಳ್ಕೊಳ್ಬೋದು ಸ್ನೇಹಿತರೆ. ನೀವೇನಾದ್ರೂ ಮನಸ್ಸಲ್ಲಿ ತುಂಬಾ ದಿನದಿಂದ ಆಸೆ ಕೋರಿಕೆಗಳಿದ್ದು ಅದು ಅತೀ ಶೀಘ್ರವಾಗಿ ನೆರವೇರಬೇಕು ಅಂದ್ರೆ ಈ ಒಂದು ಕ್ಷಿಪ್ರ ಗಣಪತಿ ಮಂತ್ರವನ್ನ ಹೇಳ್ಕೊಳ್ಳಿ. ಗಂ ಕ್ಷಿಪ್ರ ಪ್ರಸಾದನಾಯ ನಮಃ ಅನ್ನೋ ಒಂದು ಮಂತ್ರವನ್ನ. ಹಾಗೆ ಸ್ನೇಹಿತರೆ, ಜನಾಕರ್ಷಣೆಗಾಗಿ ಗಣಪತಿ ಇನ್ನೊಂದು ಮಂತ್ರ ಕೂಡ ಇದೆ. ಜನಾಕರ್ಷಣೆ, ನೀವು ಜನರಲ್ಲಿ ಆಕರ್ಷಿತರಾಗಬೇಕು, ಪ್ರಕಾಶವಾಗಿ ಹೊಳಿಬೇಕು ಅಂದ್ರೂ ಕೂಡ ಈ ಒಂದು ಮಂತ್ರವನ್ನ ನೀವು ಹೇಳ್ಕೊಳ್ಬೋದು. ಆ ಮಂತ್ರ ಯಾವುದಂದ್ರೆ ಗಾಂ ಗೀಂ ಗೂಂ ಗೈಂ ಗೌಂ ಗಹ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಗಾಂ ಗೀಂ ಗೂಂ ಗೈಂ ಗೌಂ ಗಹ. ಈ ಗಣೇಶ ಮಾತೃಕನಾಸ್ಯ ಮಂತ್ರ ಅಂತ ಕರೀತಾರೆ. ಈ ಒಂದು ಮಂತ್ರವನ್ನ ಕೂಡ ನೀವು ಒಂದು 108 ಬಾರಿ, 21 ಬಾರಿ, 9 ಬಾರಿ, 11 ಬಾರಿ ಹೀಗೆ ನಿಮ್ಮ ಅನುಕೂಲತೆಗೆ ತಕ್ಕಾಗಿ ನೀವು ಹೇಳ್ಕೊಳ್ಬೋದು ಸ್ನೇಹಿತರೆ. ಹಾಗೆಯೇ ವಿಷ್ಣುಮೂರ್ತಿಗೆ ಸಂಬಂಧಿಸಿದಂಥ ಮಂತ್ರವನ್ನ ಈಗ ನೋಡೋಣ. ವಿಷ್ಣುಮೂರ್ತಿಗೆ ಸಂಬಂಧಿಸಿದಂಥ ಈ ಒಂದು ಮಂತ್ರ ಬಹಳ ಅದ್ಭುತವಾದಂಥ ಮಂತ್ರ, ಅಷ್ಟಾಕ್ಷರಿ ಮಂತ್ರ. ಓಂ ನಮಃ ನಾರಾಯಣಾಯ ನಮಃ, ಓಂ ನಮೋ ನಾರಾಯಣಾಯ. ಈ ಒಂದು ಮಂತ್ರ, ಅಷ್ಟಾಕ್ಷರಿ ಮಂತ್ರವನ್ನ ನೀವು ಹೇಳ್ಕೊಳ್ಬೋದು. ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ನಮಃ, ದ್ವಾದಶಾಕ್ಷರ ಮಂತ್ರ, ಈ ಮಂತ್ರವನ್ನ ಕೂಡ ನೀವು ಹೇಳ್ಕೊಳ್ಬೋದು ಸ್ನೇಹಿತರೆ. ಅಲ್ಲದೆ ಈ ದಿನ ಸ್ತೋತ್ರ ಕೂಡ ಪಾರಾಯಣ ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ಮುಖ್ಯವಾಗಿ ಈ ಬುಧವಾರದ ದಿನ ಗಣೇಶನ ಅನುಗ್ರಹಕ್ಕಾಗಿ ಸಂಕಟನಾಥ ಗಣೇಶ ಸ್ತೋತ್ರವನ್ನ ನೀವು ಹೇಳ್ಕೊಳ್ಳಿ ಸ್ನೇಹಿತರೆ. ತುಂಬ ಶಕ್ತಿವಂತವಾದ ಮಂತ್ರ ಇದು, ಬಹಳ ಅದ್ಭುತವಾದಂಥ ಮಂತ್ರ. ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಗಣಪತಿ ಅನುಗ್ರಹ ತುಂಬ ಸುಲಭವಾಗಿ ನಿಮಗೆ ಸಿಗತ್ತೆ ಅಂತಾನೆ ಹೇಳಲಾಗುತ್ತೆ. ಅಲ್ಲದೆ ವಿಷ್ಣು ಅನುಗ್ರಹಕ್ಕಾಗಿ ವಿಷ್ಣು ಪಂಜರ ಸ್ತೋತ್ರ ಹೇಳ್ಕೊಳ್ಳಿ ಸ್ನೇಹಿತರೆ. ವಿಷ್ಣು ಸಹಸ್ರನಾಮ ಕೂಡ ಹೇಳ್ಕೊಳ್ಬೋದು. ಹಾಗೆಯೇ ಈ ವಿಷ್ಣು ಪಂಜರ ಸ್ತೋತ್ರವನ್ನು ಕೂಡ ನೀವು ಹೇಳ್ಕೊಂಡ್ರೆ ಬಹಳ ಒಳ್ಳೆಯದು. ಇನ್ನು ಸಂಖ್ಯಾಶಾಸ್ತ್ರದ ಪ್ರಕಾರವಾಗಿ 2 ನಂಬರ್ ಬಂದಿರೋದ್ರಿಂದ, ಈ 2 ಚಂದ್ರನನ್ನು ಸೂಚಿಸೋದ್ರಿಂದ, ಚಂದ್ರನ ಅಧಿಷ್ಠಾನ ದೇವತೆ ಲಕ್ಷ್ಮಿ ಆಗಿರೋದ್ರಿಂದ ಲಕ್ಷ್ಮಿಯನ್ನ ನಾವು ಬಿಳಿ ಬಣ್ಣದ ಹೂಗಳಿಂದ ಪೂಜಿಸಿದ್ರೆ ಬಹಳ ಒಳ್ಳೆಯದು. ಲಕ್ಷ್ಮಿ ಅಷ್ಟೋತ್ತರವನ್ನ ಹೇಳ್ಕೊಂಡ್ರೆ ಇನ್ನೂ ಕೂಡ ಒಳ್ಳೆಯದು. ಲಕ್ಷ್ಮಿ ಅನುಗ್ರಹ ತುಂಬ ಸುಲಭವಾಗಿ ನಮಗೆ ಲಭಿಸುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಲಕ್ಷ್ಮಿಗೆ ಸಂಬಂಧಿಸಿದಂಥ ಮಂತ್ರವನ್ನ ಕೂಡ ಹೇಳ್ಕೊಳ್ಬೇಕು. ಅದು ಯಾವ ಮಂತ್ರ ಅಂದ್ರೆ ಓಂ ಶ್ರೀಂ ಮಹಾಲಕ್ಷ್ಮಿ ಸ್ವಾಹ ಎಂಬ ಮಂತ್ರವನ್ನ ಗಂಡಸರು ಹೇಳ್ಕೊಳ್ಬೇಕು. ಓಂ ಶ್ರೀ ಮಹಾಲಕ್ಷ್ಮಿ ಸ್ವಾಹ ಎಂಬ ಮಂತ್ರವನ್ನ ಗಂಡಸರು ಹೇಳ್ಕೊಂಡ್ರೆ ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಎಲ್ಲದರಲ್ಲೂ ಕೂಡ ಅಭಿವೃದ್ಧಿ ಆಗುತ್ತೆ, ಧನಾಕರ್ಷಣೆ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ. ಇನ್ನು ಹೆಂಗಸರು ಸ್ತ್ರೀಯರು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಓಂ ಭುವನೇಶ್ವರಿಯೇ ನಮಃ ಈ ಮಂತ್ರವನ್ನು ಹೇಳ್ಕೊಂಡ್ರು ಕೂಡ ಸ್ತ್ರೀಯರಿಗೂ ಕೂಡ ಎಲ್ಲ ರೀತಿಯ ಒಂದು ಶುಭವನ್ನ ಜರುಗುತ್ತೆ, ಲಕ್ಷ್ಮಿ ಅನುಗ್ರಹ ಕೂಡ ಸಿಗುತ್ತೆ, ಬೇಡಿದಂಥ ವರಗಳು ಆ ತಾಯಿ ಕರುಣಿಸ್ತಾಳೆ ಅಂತ ಹೇಳಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಸಂವತ್ಸರ ಪೂರ್ತಿ ನೀವು ಸುಖವಾಗಿ ನೆಮ್ಮದಿಯಾಗಿರಬೇಕು ಅಂದರೆ ಈ ಪ್ರಕಾರದಲ್ಲಿ ನೀವು ಅನುಸರಿಸಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.